ತೊಕ್ಕೊಟ್ಟು ಕಲ್ಲಾಪಿನ ಯುನಿಟಿ ಸಭಾಂಗಣದ ಬಳಿ ಸೂಪರ್ ಗೋಲ್ಡ್ ಅಂಡ್ ಡೈಮಂಡ್ಸ್ನ ನೂತನ ಶೋರೂಮ್ ಮಂಗಳವಾರ ಶುಭಾರಂಭಗೊಂಡಿತು. ವಿಧಾನಸಭಾ ಸ್ಪೀಕರ್ ಯುಟಿ ಖಾದರ್ ನೂತನ ಶೋರೂಮ್ ಅನ್ನು ಉದ್ಘಾಟಿಸಿ ಶುಭ ಕೋರಿದರು.
ಅತ್ಯಂತ ಸಂತೋಷವಾಗ್ತಿದೆ ಇವತ್ತಿನ ಈ ಸೂಪರ್ ಗೋಲ್ಡ್ ಮತ್ತು ಡೈಮಂಡ್ ಕಟ್ಟಡವನ್ನು ಉದ್ಘಾಟಿಸಿ ಸಮಾಜಕ್ಕೆ ಅರ್ಪಿಸಲಿಕ್ಕೆ. ಯಾಕೆಂತ ಹೇಳಿದರೆ ಈ ಒಂದು ಕಟ್ಟಡ ಬರೆಯೋದು ಸೂಪರ್ ಗೋಲ್ಡ್ ಮತ್ತು ಡೈಮಂಡ್ ಶೋರೂಮ್ ಮಾತ್ರ ಅಲ್ಲ, ಈ ಒಂದು ಉದ್ಘಾಟನೆ ಮತ್ತು ಈ ಒಂದು ಶಾಪ್ನ ಸಹ ಒಂದು ಸಮರ್ಪಣೆ ಮುಖಾಂತರ ನಮ್ಮ ಸಮಾಜದ ಯುವಕರು ಬಹಳಷ್ಟು ಇವತ್ತು ಕಲೀಲಿಕ್ಕೆ ಇದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಇದು ಇಡೀ ಯುವ ಸಮುದಾಯಕ್ಕೆ ಕೊಡುವಂತಹ ಸಂದೇಶದ ಒಂದು ಕಟ್ಟಡ ಮತ್ತು ವ್ಯಾಪಾರ ಕೂಡ ಆಗಿದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು. ನಾನು ಈ ಒಂದು ಕಟ್ಟಡ ಇವತ್ತು ಅತ್ಯಂತ ಸಂತೋಷ ಉದ್ಘಾಟಿಸಿ ಈ ವ್ಯಾಪಾರ ಇನ್ನಷ್ಟು ಅತ್ಯಂತ ದೊಡ್ಡ ಆ ಒಂದು ವ್ಯಾಪಾರ ಕೇಂದ್ರವಾಗಿ ಬಂದು ಇಂಥ ಹಲವಾರು ಬ್ರ್ಯಾಂಡ್ ಮತ್ತು ಬ್ರಾಂಚ್ಗಳು ಇವತ್ತು ರಾಜ್ಯ ಮತ್ತು ರಾಷ್ಟ್ರ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಮುಂದಿನ ದಿನ ಮುಟ್ಟಲಿ. ಸೂಪರ್ ಗೋಲ್ಡ್ ತೊಕ್ಕೊಟ್ಟಲ್ಲಿ ಏನು ಪ್ರಾರಂಭ ಆಗಿದೆ, ಅದು ಸುಪ್ಪ ತೊಕ್ಕೊಟ್ಟು ಮತ್ತು ಕಲ್ಲಾಪಿಗೆ ಮಾತ್ರ ಸೀಮಿತ ಅಲ್ಲ. ಮುಂದಿನ ಬೆಂಗಳೂರು, Mangaluru, Delhi, Bombay, Dubai international ಬ್ರ್ಯಾಂಡನ್ನು ಹಮ್ಮಿಕೊಳ್ಳುವಂಥ ಸಂಸ್ಥೆಯಾಗಿ ಮೇಲೆ ಬರಲಿ ಅಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂಥದ್ದು. ಮತ್ತು ಖಂಡಿತವಾಗಿ ಅದು ಹಾಗೇ ಆಗ್ತದೆ ಎಂಬ ವಿಶ್ವಾಸ ನನಗೆ ಇದೆ. ಯಾಕೆಂತ ಹೇಳಿದರೆ ಇವತ್ತು ದೊಡ್ಡ ದೊಡ್ಡ ಮಟ್ಟದ ವ್ಯಾಪಾರ ಮತ್ತು ದೊಡ್ಡ ಮಟ್ಟದ ಗೋಲ್ಡ್ ಶಾಪ್ ನಾವು ಏನು ಕಾಣ್ತಿದ್ದೇವ, ಅದು ಪ್ರಾರಂಭ ಆಗುವಾಗ ಮತ್ತು ಅದು ಇತಿಹಾಸ ನೋಡಿದಾಗ ಇದಕ್ಕಿಂತ ಸಣ್ಣ ಕೇಂದ್ರದಲ್ಲಿ ಪ್ರಾರಂಭವಾಗಿ ಇವತ್ತು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಮುಟ್ಟಿದಂಥ ಉದಾಹರಣೆಗಳು ನಮ್ಮ ಕಣ್ಣ ಮುಂದೆ ಇದ್ದಾಗ ಈ ಒಂದು ಸಂಸ್ಥೆ ಕೂಡ ಮುಂದೆ ಹೋಗ್ತದೆ. ಅಷ್ಟು ಪ್ರಾಮಾಣಿಕತೆ ಮತ್ತು ಬದ್ಧತೆ ಮತ್ತು ನಿಯತ್ತಿನಿಂದ ಗ್ರಾಹಕರ ವಿಶ್ವಾಸವನ್ನು ಪಡ್ಕೊಳ್ತಾರೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸ್ತೇನೆ. ಮತ್ತು ನಾನು ಊರವ್ರಿಗೆಲ್ಲರಿಗೆ ಹೇಳೋದಿಷ್ಟೇ, ನಾವೆಲ್ಲರೂ ಕೂಡ ಸಂತೋಷ ಪಡಬೇಕು. ಈ ಒಂದು ಸಂಸ್ಥೆ ಮತ್ತು ಮೇಲೆ ಬರುವಾಗ ಮತ್ತು ಈ ಸಂಸ್ಥೆಯಲ್ಲಿ ಪ್ರಾರಂಭ ಮಾಡಿದಾಗ ಎಲ್ಲರೂ ಕೂಡ ಸಂತೋಷ ಪಡುವಂಥ ಅವಕಾಶ. ಯಾಕೆಂತ ಹೇಳಿದರೆ ಇಲ್ಲಿ ಕಟ್ಟಡ ಇನ್ನಿತರೆಲ್ಲ ಬಂದು ಬಹುಶಃ ಇದು ಇವರಿಗೆ ಮಾತ್ರ ಪ್ರಯೋಜನ ಅಲ್ಲ, ಇವರ ವ್ಯಾಪಾರ ಆದರೂ ಕೂಡ ಇಲ್ಲಿಯ ಲ್ಯಾಂಡ್ ವ್ಯಾಲ್ಯೂ ಮತ್ತು ಡೆವಲಪ್ಮೆಂಟ್ ಇಲ್ಲಿ ಸುತ್ತಮುತ್ತ ಎಲ್ಲರಿಗೂ ಕೂಡ ಇವತ್ತು ಪ್ರಯೋಜನ ಆಗ್ತದೆ ಅಂತ ನಾವು ಕೂಡ ಇವತ್ತು ಆಲೋಚನೆ ಮಾಡಬೇಕಂತ ಹೇಳ್ತೇವೆ. ಹೇಳಿದ್ದು ಪರೋಕ್ಷವಾಗಿ ಸಮಾಜದ ಅಭಿವೃದ್ಧಿಗೆ ಪೂರಕವಾಗಿ ಕೊಡುವಂಥ ಒಂದು ಕೇಂದ್ರ ಕೂಡ ಇವತ್ತು ಆಗಿ ಬರ್ತದೆ. ಅದಕ್ಕೆ ಯಾರೇ ವ್ಯಾಪಾರ ಮಾಡಲಿ, ಯಾರೇ ಬಹುಶಃ ಇವತ್ತು ಸಂಸ್ಥೆ ಬರಲಿ, ಅವ್ರಿಗೆ ಊರವರು ಸಂಪೂರ್ಣವಾದ ಸಹಕಾರ ಕೊಡುವಂಥ ಜವಾಬ್ದಾರಿ ಅದು ನಮ್ಮ ಊರವರ ಎಲ್ಲ ದೊಡ್ಡ ಜವಾ ಮಟ್ಟದ ಜವಾಬ್ದಾರಿ ಅಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸಿ ಇದು ಅತ್ಯಂತ ಯಶಸ್ವಿ ಆಗ್ತದೆ ಮತ್ತು ಜನಸಾಮಾನ್ಯರು ಕೂಡ ವಿಶ್ವಾಸದಿಂದ ಇಲ್ಲಿಗೆ ತಾವೆಲ್ಲರೂ ಕೂಡ ಬಂದು ಪ್ರೋತ್ಸಾಹ ಕೊಡಬೇಕಂತ ಹೇಳಲಿಕ್ಕೆ ನಾನು ಇಚ್ಛಿಸ್ತೇನೆ. ಹಿರಿಯರೊಂದು ಮಾತಿದೆ, ಮಣ್ಣಿಗೆ ಮತ್ತು ಬಂಗಾರಿಗೆ ನೀವು ಎಷ್ಟೇ ದುಡ್ಡು ಹಾಕಿದ್ರು ಕೂಡ ಅದ್ರಲ್ಲಿ ನಷ್ಟ ಇಲ್ಲ, ಅದು ಲಾಭ ಆಗುವಂಥದ್ದೇ ವಿಚಾರ. ಅದು ಎಲ್ಲಿಯೂ ಕೂಡ ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಮಣ್ಣಿಗೆ ಮತ್ತು ಬಂಗಾರಿಗೆ ಹಾಕಿದ ದುಡ್ಡು ಅದರ ಡಬಲ್ ನಿಮಗೆ ಲಾಭ ಅಲ್ಲದೆ ಅದು ನಿಮಗೆ ನಷ್ಟ ಆಗಲಿಕ್ಕೆ ಸಾಧ್ಯವಿಲ್ಲ ಅಂತ ಹಿರಿಯರೆಲ್ಲುವ ಮಾತಿದೆ. ಅದಕ್ಕೆ ಬಂಗಾರ ಬರೀ ಆರ್ನಮೆಂಟ್ ಮಾತ್ರ ಅಲ್ಲ, ಅದೆಲ್ಲರಿಗೂ ಕೂಡ ಒಂದು ಸೆಕ್ಯೂರಿಟಿ ಅಲ್ಲ, ಒಂದಲ್ಲ ಒಂದು ಕಾಲದಲ್ಲಿ ಅದು ನಿಮಗೆ ಸೆಕ್ಯೂರಿಟಿ ಆಗಿ ನಿಲ್ಲುವಂಥ ಒಂದು ದೊಡ್ಡ ಮಟ್ಟದ ಆಸ್ತಿ ಅಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂಥದ್ದು. ಅದು ಅತ್ಯಂತ ಇವತ್ತು ಇಂಪ್ರೂವ್ಮೆಂಟ್ ಆಗಿ ಒಂದು ಹೋಗುವಂಥ ವಿಚಾರ ಆಗಲಿ ಅಂತ ಶುಭ ಸಲ್ಲಿಸಿ ನಾನು ಹೇಳಿದ್ದೆ, ಇದು ಎಲ್ಲರಿಗೂ ಕೂಡ ಕೂಡ ಸಂದೇಶ ಅಂತೇಳಿ. ಆ ಸಂದೇಶ ಅಂತ ಹೇಳಿದರೆ ಮೂವತ್ತು ವರ್ಷಗಳ ಹಿಂದೆ ಸೂಪರ್ ಬಜಾರನ್ನು ಮೋನಕಪದ ಹಿರಿಯರು ತೊಕ್ಕೊಟ್ಟಿನಲ್ಲಿ ಬಹುಶಃ ಇವತ್ತು ಪ್ರಾರಂಭ ಮಾಡಿದರು, ಸೂಪರ್ ಬಜಾರ್ ಗ್ರೋಸರಿ ಶಾಪ್ ಮುಖಾಂತರ. ಇವತ್ತು ಸೂಪರ್ ಬಜಾರ್ ಅವತ್ತು ಪ್ರಾರಂಭ ಮಾಡಿ ಆ ಪ್ರಾಮಾಣಿಕ ಮತ್ತು ನಿಯತ್ತಿಂದ ಮಾಡಿದ ಕೆಲಸ ಮೂವತ್ತು ವರ್ಷದಲ್ಲಿ ಇವತ್ತು ಇಷ್ಟು ದೊಡ್ಡ ಸಂಸ್ಥೆಯಾಗಿ ಇವತ್ತು ಪರಿವರ್ತನೆ ಆಗಿದ್ದಿದ್ರೆ ಅವರ ನಿಯತ್ತು ಮತ್ತು ಪ್ರಾಮಾಣಿಕತೆ, ಹದಿನೆಂಟು ಬ್ರಾಂಚ್, ಆ ನಿಯತ್ತು ಮತ್ತು ಪ್ರಾಮಾಣಿಕತೆ ಅದು ಪ್ರಮುಖ ಕಾರಣ ಅಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸ್ತೇನೆ.
ರಾಜಕೀಯ ಧಾರ್ಮಿಕ ಮುಂದಾಳು ಹೈದರ್ ಪರ್ತಿಪಾಡಿ, ಕಾಂಗ್ರೆಸ್ ಅಭ್ಯರ್ಥಿ ಪದ್ಮರಾಜ್ ಆರ್ ಮುಂತಾದವರು ಅತಿಥಿಗಳಾಗಿ ಪಾಲ್ಗೊಂಡು ಶುಭ ಕೋರಿದರು.
ಯಾರಂತ ಕೇಳಿದರೆ ಅದು ವಿಶೇಷವಾದಂಥ ಒಂದು ತುಂಬು ಮನಸ್ಸಿನಿಂದ ಹೇಳಬೇಕಂತ ಒಂದು ವ್ಯವಸ್ಥೆ. ದಕ್ಷಿಣ ಕನ್ನಡ ಜಿಲ್ಲೆ ಮಾತ್ರವೇ ಅಲ್ಲ, ರಾಜ್ಯದ ಅತ್ಯಂತ ಪ್ರಭಾವಿ ವ್ಯಕ್ತಿಯು, ಮುಸಲ್ಮಾನ ಸಮುದಾಯದಲ್ಲಿ ಅತ್ಯಂತ ಮೇರು ವ್ಯಕ್ತಿಯು ಆಗಿರುವಂಥ ಯು ಟಿ ಖಾದರ್ ಅವರು. ಅವರ ಬಗ್ಗೆ ನಾನು ಅವರನ್ನು ಕೂತುಕೊಳ್ಳಿಸಿ ಅವರ ಎದುರಿಗೆ ಅವರ ಗುಣಗ ಅವರನ್ನು ಹೊಗಳುವುದು ಸರಿಯಲ್ಲ, ಆದರೆ ಗುಣಗಾನವನ್ನು ಮಾಡಲೇಬೇಕಾಗ್ತದೆ. ಅವರ ಗುಣವನ್ನು ಅವರು ಒಬ್ಬ ಪಕ್ಷದ ವ್ಯಕ್ತಿಯಾಗಿ ನಾನು ಹೇಳುತ್ತಾ ಇಲ್ಲ. ಇವತ್ತು ನಮ್ಮ ಮುಸ್ಲಿಂ ಸಮುದಾಯಕ್ಕೆ ಅವರು ಕೊಟ್ಟಂಥ ಕೊಡುಗೆ ಬಹಳ ವರ್ಷಗಳಿಂದ ಈ ರಾಜ್ಯದಲ್ಲಿ ಕಂಡಂಥ ಒಬ್ಬ ಮುಸಲ್ಮಾನ ಸಮ ಸಮುದಾಯದಲ್ಲಿ ಹುಟ್ಟಿಕೊಂಡು ಅವರ ತಂದೆಯಿಂದ ಕಾಲದಿಂದಲೂ ಎಮ್ ಎಲ್ ಎ ಆಗಿದ್ದರು. ಈ ಮುಸಲ್ಮಾನ್ ಸಂಸ್ಥೆಗೆ ಒಂದು ಬ ದೊಡ್ಡ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಇವತ್ತು ಸ್ಪೀಕರ್ ಆಗಿ ನಮ್ಮ ವಿಧಾನ ಪ ಸಭೆಯನ್ನು ನಡೆಸ್ತಾ ಇದ್ದಾರೆ. ಇನ್ನೂರ ಇಪ್ಪತ್ನಾಲ್ಕು ಮಂದಿ ಎಮ್ ಎಲ್ ಎಗಳ ಒಬ್ಬ ಮುಖ್ಯಸ್ಥನಾಗಿ ನಡೆಸುತ್ತಿರುವಂಥ ವ್ಯವಸ್ಥೆ ಒಬ್ಬ ಮುಸಲ್ಮಾನಿಗೆ ಸಿಕ್ಕಿದೆ ಅಂತ ಹೇಳಿದರೆ ಅದು ನಮ್ಮ ಮುಸಲ್ಮಾನ ಸಮುದಾಯದ ಒಂದು ಹೆಮ್ಮೆ ಅಂತ ಹೇಳ್ಬೇಕಂತ ಅದಕ್ಕೆ ಕಾರಣರಾಗಿದ್ದಾರೆ ಯು ಟಿ ಖಾದರ್ ಅವರು. ನಾನು ಹೆಚ್ಚಿಗೆ ಹೇಳಲಿಕ್ಕೆ ಹೋಗುವುದಿಲ್ಲ. ಅವರ ಶುಭ ಸ್ವಭಾವವನ್ನು ಕಂಡಂಥ ಈ ನಮ್ಮ ಏರಿಯಾ, ಕರ್ನಾಟಕ ರಾಜ್ಯ, ಈ ದಕ್ಷಿಣ ಕನ್ನಡ ಜಿಲ್ಲೆ ಇದನ್ನು ಯಾವತ್ತೂ ನೆನೆಸಿಕೊಳ್ತದೆ. ಅವರು ಎಮ್ ಎಲ್ ಎ ಆಗಿರಲಿ, ಸ್ಪೀಕರ್ ಆಗದೇ ಇರಲಿ, ಇನ್ನು ಮಂತ್ರಿ ಆಗದೇ ಇರಲಿ, ಆದರೆ ಖಾದರ್ ಖಾದರೇ ಆಗಿರ್ತಾರೆ. ಅವರು ನಮ್ಮೆಲ್ಲರ ಹೆಮ್ಮೆಯ ಪುತ್ರ ಆಗಿರ್ತಾರೆ ಎಂಬುದನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಅಂಥವರು ಇವತ್ತು ನಮ್ಮ ಈ ಮಳಿಗೆಯನ್ನು ಉದ್ಘಾಟನೆ ಮಾಡಿದ್ದಾರೆ. ಅವರಿಗೆ ನನ್ನ ತುಂಬ ಹೃದಯದ ಸ್ವಾಗತವನ್ನು ಕೊಡ್ತಾ, ಇವತ್ತು ಬೆಳೆದು ಬರುತ್ತಿರುವಂಥ ಈ ನಗರದಲ್ಲಿ ತೊಕ್ಕೋಟು ಪ್ರದೇಶ ಬಹಳ ಶೀಘ್ರವಾಗಿ ಬೆಳೆದು ಬರ್ತಿದೆ. ಈ ಸಂದರ್ಭದಲ್ಲಿ ಇದರ ಮಾಲೀಕರಾಗಿ ನಾಲ್ಕೈದು ಜನ ಪಾರ್ಟ್ನರ್ ಆಗಿ, ಅದು ಟಿ ಎಂ ಬಾವ ಇರ್ಬೋದು, ಮೋಣಾಕ ಇರ್ಬೋದು, ತಯ್ಯಿಬ್ ಇರ್ಬೋದು, ಎಲ್ಲ ನನ್ನ ಅಳಿಯಂದರು. ನದೀಮ್ ಸಾಹೇಬರು ನನ್ನ ಬಹಳ ಆಪ್ತ ಮಿತ್ರ. ರಿಯಾದಿನಲ್ಲೇ ಬಹಳ ವರ್ಷಗಳಿಂದ, ಇಪ್ಪತ್ತ ನಾಲ್ಕು ವರ್ಷಗಳಿಂದ ನಾನು ಅವರ ಫ್ರೆಂಡ್ ಆಗಿ ಬಹಳ ವರ್ಷಗಳ ಕಾಲ ಒಳ್ಳೆಯ ಸ್ನೇಹಿತರಾಗಿದ್ದಂಥ ಒಬ್ಬ ವ್ಯಕ್ತಿ, ಈ ಭಾಗದವರು ಚಿರಪರಿಚಿತ ವ್ಯಕ್ತಿಯಾಗಿದ್ದಾರೆ ನದೀಮ್ರವರು. ತಯ್ಯಿಬು ಹಾಜಿ, ಹಾಗೇನೆ ಮೊ ಮೊಹಮ್ಮದ್ ಅಕ್ಕನವರು, ಹಸೇನಾರ್ ಅಕ್ಕನವರು, ಇವರೆಲ್ಲ ಸೇರಿಕೊಂಡು ಇವತ್ತೆಲ್ಲ ಹತ್ತು ಇಪ್ಪತ್ತೈದು ವರ್ಷಗಳ ಹಿಂದೆ ಒಂದು ಒಂದು ಸಂಘಟಿತರಾಗಿ ಇವರೊಂದು ಒಂದು ಒಟ್ಟಿಗೆ ಸೇರಿಕೊಂಡು ಒಂದು ಸಂಸ್ಥೆಯನ್ನು ತೆರೆದುಕೊಂಡು ಅದು ಸೂಪರ್ ಬಜಾರ್ ಆಗಿರ್ಬೋದು. ಆ ಸೂಪರ್ ಬಜಾರಿಂದ ತೊಡಗಿದಂಥ ಆ ವ್ಯವಸ್ಥೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹದಿನೆಂಟು ಇಪ್ಪತ್ತೆಂಟು ಹದಿನೆಂಟು ಜಾಗದಲ್ಲಿ ಮಳಿಗೆಗಳನ್ನು ಸ್ಟಾರ್ಟ್ ಮಾಡಲಿಕ್ಕೆ ಸೂಪರ್ ಬಜಾರ್ ಆಗಿ ತೆರೆದುಕೊಂಡರು. ಇವತ್ತು ಅವರು ಮೊನ್ನೆ ತಾನೇ ಸೂಪರ್ ಗೋಲ್ಡ್ ಅಂತ ಹೇಳಿ ಈ ಐದು ವರ್ಷಗಳ ಹಿಂದೆ ನಮ್ಮ ಆ, ತೊಕ್ಕೊಟ್ಟಿನ ಪರಿಸರದಲ್ಲಿ ಒಂದು ಮಳಿಗೆಯನ್ನು ಸ್ಟಾರ್ಟ್ ಮಾಡಿದ್ರು. ಅದರ ಜೊತೆಯಾಗಿ ಎರಡನೇ ಮಳಿಗೆಯಾಗಿ ಇವತ್ತು ಸೂಪರ್ ಗೋಲ್ಡ್ ಅಂತ ಹೇಳಿ ಇವತ್ತು ಇವ- ಇಲ್ಲಿ ಮ- ಶೀಘ್ರ ಓಪನ್ ಮಾಡಿದ್ದಾರೆ.
ಆಡಳಿತ ಪಾಲುದಾರರಾದ ನದೀಂ ಪಿಲಾರ್ ಅತಿಥಿ ಗಣ್ಯರನ್ನು ಸ್ವಾಗತಿಸಿದರು. ಆಡಳಿತ ಮಂಡಳಿಯ ಪದಾಧಿಕಾರಿಗಳು ಸೇರಿದಂತೆ ಅಪಾರ ಸಂಖ್ಯೆಯ ಗ್ರಾಹಕರು ಈ ವೇಳೆ ಹಾಜರಿದ್ದರು.